ಎಲ್ಲರಿಗೂ ಪ್ರೀತಿಪೂರ್ವಕ ನಮಸ್ಕಾರ. ಒಂದು ಚಿಂತನ. ಮಾತಿನ ಈಟಿಯಿಂದ ತಿವಿಯದಿರಿ. ಮಾತು ಮನುಷ್ಯನಿಗಿರುವ ಅದ್ಭುತ ಶಕ್ತಿಗಳಲ್ಲಿ ಒಂದು. ಮನುಷ್ಯ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಲು ಮಾತಿನ ಮೊರೆ ಹೋಗುತ್ತಾನೆ. ಆದರೆ ಮಾತು ಬರುತ್ತದೆ ಎಂಬ ಕಾರಣಕ್ಕೆ ಸಿಕ್ಕ ಸಿಕ್ಕ ಕಡೆ ಬೇಕು ಬೇಡದನ್ನೆಲ್ಲ ನುಡಿಯಬಾರದು. ಮಾತು ಮನುಷ್ಯನ ವ್ಯಕ್ತಿತ್ವದ ಪ್ರತಿರೂಪವೂ ಹೌದು. ಮಾತೇ ಮುತ್ತು, ಹಾಗೆಯೇ ಮಾತೇ ಮೃತ್ಯು. ಮಾತಿನ ಮಹಿಮೆಯನ್ನು ತಿಳಿಯಲು ಈ ಎರಡು ಮಾತುಗಳು ಸಾಕು. ಕಟ್ಟುವ ಹಾಗೂ ಕೆಡಹುವ ಕೆಲಸಗಳು ಮಾತಿನಿಂದಲೇ ಆಗುತ್ತವೆ. ಮನಸ್ಸು ಮುದುಡಿ ಹೋಗಿರುವಾಗ, ಯಾವುದೋ ಕಾರಣಕ್ಕೆ ವ್ಯಕ್ತಿ ಎದೆಗುಂದಿರುವಾಗ, ಸೋತು ಸುಣ್ಣವಾಗಿ ಹೋಗಿರುವಾಗ ಅವರ ಪ್ರೀತಿಪಾತ್ರರು, ಹಿತೈಷಿಗಳು ಆಡುವ ಒಂದೇ ಒಂದು ಒಳ್ಳೆಯ ಮಾತು ಸಾಕು ಅವನನ್ನು ಪುನಶ್ಚೇತನಗೊಳಿಸಲು. ಅಂತಹ ಮಾತಿನಿಂದ ನಷ್ಟವಾದ ಧೈರ್ಯ, ಹುಮ್ಮಸ್ಸುಗಳನ್ನು ಮರಳಿ ಪಡೆಯುತ್ತಾನೆ. ಆದರೆ ಅಂತಹ ವ್ಯಕ್ತಿಗಳೊಂದಿಗೆ ನಕಾರಾತ್ಮಕ ಮಾತುಗಳನ್ನಾಡಿದರೆ ಅವರು ಇನ್ನಷ್ಟು ಕುಗ್ಗಿ ಹೋಗುತ್ತಾರೆ. ಹೌದು, ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಬಳಸಲ್ಪಟ್ಟ ಮಾತು ಸಕಾರಾತ್ಮಕ ಪರಿಣಾಮವನ್ನು ಉಂಟುಮಾಡುತ್ತದೆ. ಉತ್ತಮವಾದ ಮಾತು ಮನಸ್ಸಿನ ಗಾಯವನ್ನು ಗುಣಪಡಿಸುತ್ತದೆ. ಅಸಮಯದಲ್ಲಿ ಆಡಿದ ಮಾತು ದುಷ್ಪರಿಣಾಮವನ್ನು ಉಂಟುಮಾಡುತ್ತದೆ. ಮನುಷ್ಯನ ಆತ್ಮವಿಶ್ವಾಸಕ್ಕೂ ಮಾತಿಗೂ ವಿವಿಧ ಆಯಾಮಗಳ ಸಂಬಂಧವಿದೆ. ಒಬ್ಬ ವ್ಯಕ್ತಿಯ ಸೌಂದರ್ಯ ಹಾಗೂ ದೈಹಿಕ ಗುಣಲಕ್ಷಣಗಳನ್ನು ಕುರಿತು ಬಾಲ್ಯದಲ್ಲಿ ಯಾರಾದರೂ ನಕಾರಾತ್ಮಕವಾಗಿ ಕಮೆಂಟ್ ಮಾಡಿದರೆ, ಕೀಟಲೆ ಮಾಡಿ ಅವಮಾನಿಸಿದರೆ ಆ ವ್ಯಕ್ತಿ ಕೀಳರಿಮೆಯನ್ನು ಬೆಳೆಸಿಕೊಳ್ಳುತ್ತಾನೆ. ಅದರಿಂದಾಗಿ ಅವನ ಆತ್ಮವಿಶ್ವಾಸ ಕುಗ್ಗುತ್ತದೆ. ಆತ್ಮವಿಶ್ವಾಸದ ಕೊರತೆಯಿಂದ ಮುಂದೆ ಅವನು ನಾಯಕತ್ವ ಗುಣ ರೂಪಿಸಿಕೊಳ್ಳಲು ಅಶಕ್ತನಾಗುತ್ತಾನೆ. ಜನರನ್ನು ಎದುರಿಸಲು, ಇತರರೊಂದಿಗೆ ಬೆರೆಯಲು ಹಿಂಜರಿಯುತ್ತಾನೆ. ಬದುಕಿನಲ್ಲಿ ಹಲವು ಉತ್ತಮ ಅವಕಾಶಗಳನ್ನು ಕಳೆದುಕೊಳ್ಳಲು ಇದು ಕಾರಣವಾಗುತ್ತದೆ. ಒಬ್ಬ ವ್ಯಕ್ತಿಯ ಮಾತಿನ ಶೈಲಿ ಅವನ ವ್ಯಕ್ತಿತ್ವವನ್ನು ಬಯಲು ಮಾಡುತ್ತದೆ. ಮಾತು ಮನಸ್ಸಿನ ಕನ್ನಡಿ. ವ್ಯಕ್ತಿ ಒಳ್ಳೆಯವನೋ ಕೆಟ್ಟವನೋ, ಮೋಸಗಾರನೋ, ಆಶಾವಾದಿಯೋ ನಿರಾಶಾವಾದಿಯೋ, ಉತ್ಸಾಹಿಯೋ ಆಲಸಿಯೋ ಎಲ್ಲವೂ ಅವನ ಮಾತಿನಿಂದಲೇ ಬಯಲಾಗುತ್ತದೆ. ನಾವು ತಮಾಷೆಗೆ ಆಡಿದ ಮಾತು ವ್ಯಕ್ತಿಯೊಬ್ಬನ ವ್ಯಕ್ತಿತ್ವವನ್ನೇ ಮುದುಡಿಸುತ್ತದೆ ಎಂದಾದರೆ ನಮ್ಮ ಮಾತುಗಳಲ್ಲಿ ನಾವೆಷ್ಟು ಜಾಗರೂಕರಾಗಿರಬೇಕು. ಉತ್ತಮ ಮಾತುಗಳನ್ನಾಡಿದರೆ ವ್ಯಕ್ತಿಗೆ ಎಷ್ಟೋ ಹೆಚ್ಚು ಪ್ರೋತ್ಸಾಹ ದೊರೆತಂತಾಗುತ್ತದೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ, ಅವನು ಜೀವನದಲ್ಲಿ ಯಶಸ್ಸು ಪಡೆಯುತ್ತಾನೆ. ಕೆಲವರ ಮಾತುಗಳು ಯಾವತ್ತೂ ಮೊನಚಾಗಿರುತ್ತವೆ. ಆ ಚೂಪುತನ ಹೃದಯಕ್ಕೆ ನೇರವಾಗಿ ಚುಚ್ಚಿಬಿಡುತ್ತದೆ, ತೀವ್ರ ನೋವನ್ನುಂಟು ಮಾಡುತ್ತದೆ. ಇನ್ನು ಕೆಲವರ ಮಾತುಗಳು ವ್ಯಂಗ್ಯವಾಗಿರುತ್ತವೆ. ಕೆಲವರ ಮಾತು ಜಗಳಕ್ಕೆ ಆಹ್ವಾನ ನೀಡುವಂತಿರುತ್ತದೆ. ನಮ್ಮ ಮಾತಿನ ಶೈಲಿಯನ್ನು ತಿಳಿದುಕೊಂಡು ಅಗತ್ಯವಿದ್ದರೆ ಮಾರ್ಪಾಡುಗಳನ್ನು ಮಾಡಿಕೊಳ್ಳೋಣ.
ಬೇರೆಯವರ ಮಾತುಗಳನ್ನು ತೀವ್ರವಾಗಿ ಮನಸ್ಸಿಗೆ ಹಚ್ಚಿಕೊಳ್ಳಬಾರದು. ಅವರ ಮಾತಿನ ಬಾಣಗಳನ್ನು ತಡೆಯಲು ನಮ್ಮಲ್ಲಿ ದೃಢತೆ ಎಂಬ ಗುರಾಣಿ ಇರಬೇಕು. ನಮ್ಮ ಮಾತುಗಳು ಯಾವತ್ತೂ ನೇರವೂ ಸ್ಪಷ್ಟವೂ ಆಗಿರಬೇಕು. ಒಮ್ಮೆ ಆಡಿದ ಮಾತನ್ನು ಹಿಂದೆ ಪಡೆಯಲು ಸಾಧ್ಯವಿಲ್ಲ. ಹಾಗಾಗಿ ಯೋಚಿಸಿ ಮಾತನಾಡುವುದು ಒಳಿತು. ದ್ವಂದ್ವಾರ್ಥ ಪ್ರಯೋಗಗಳನ್ನು, ಅಶ್ಲೀಲ ಪದಗಳನ್ನು ದೂರವಿಡೋಣ. ಇತರರ ಧೈರ್ಯ ಕುಂದಿಸದೆಯೇ ಧೈರ್ಯ ತುಂಬಿಸುವ, ಭರವಸೆ, ಸಂತೋಷ ತುಂಬಿಸುವ ಮಾತುಗಳನ್ನಾಡೋಣ. ಕೇಳುವವರಿಗೆ ಹಿತಕರವಾಗುವ ಮಾತುಗಳು ನಮ್ಮದಾಗಿರಲು ಪ್ರಯತ್ನಿಸೋಣ. ಮಾತಿನ ಕಾರಣದಿಂದ ಗೋಡೆಗಳನ್ನೆಬ್ಬಿಸದೆ ಮಾತಿನಿಂದ ಪ್ರೀತಿಯ ಸೇತುವೆಯನ್ನು ಕಟ್ಟಲು ಪ್ರಯತ್ನಿಸೋಣ. ವಂದನೆಗಳು.